ನಮಸ್ಕಾರ, ನಾನು ನಿಮ್ಮ Saleem Kannadiga. ಏನಪ್ಪ ಅಂತಂದ್ರೆ, ನಿನ್ನೆ ಒಂದು 8 ಗಂಟೆ ಸುಮಾರಿಗೆ ನಂದು Saleem Kannadiga ಇದೇ ಚಾನಲ್ ಒಳಗಡೆ ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಾನು ನಿಮ್ಗೆ ಏನು ಹೇಳಾಕತ್ತೀನಿ ಆಡಿಯನ್ಸ್ಗೆ, ಇಲ್ಲಿ ಜಾತಿ ಧರ್ಮ ಅಂತ ಕಿತ್ತಾಡೋಕೆ ಹೋಗ್ಬೇಡ್ರಿ, ಒಂದು ನ್ಯಾಯದ ಪರ ಧ್ವನಿ ಎತ್ತಿರಿ ಅಂತ ಹೇಳಾಕತ್ತೀನಿ ನಾನು. ಯಾರ ಬಗ್ಗೆ ಮಾತಾಡಕತ್ತೀನಿ ನಾನು? ಈ ಧರ್ಮಸ್ಥಳ ಕೇಸ್ ಬಗ್ಗೆ, Sameer MD ಅವ್ರದ್ದು ಕಿರಿಕ್ ಕೀರ್ತಿ, ಅದ್ರ ಬಗ್ಗೆ ನಾನು ನಿನ್ನೆ ಒಂದು ವಿಡಿಯೋ ಎಕ್ಸ್ಪ್ಲೇಷನ್ ಕೊಟ್ಟಿದ್ದೆ ನಾನು. ಅದ್ಬಿಟ್ಟು ನನಗೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಿದ್ದಾರೆ, ಏ ನೀನು ಒಂದು ನಿಮ್ಮ ಇದ್ರ ಬಗ್ಗೆ ಮಾಡ್ತೀನಿ ವಿಡಿಯೋ ಅಂತೇಳಿ. ಇಲ್ಲಿ ಜಾತಿ ಧರ್ಮ ತರಕ್ ಹೋಗ್ಬೇಡ್ರಿ ಅಂತ ನಾನು ಕ್ಲಿಯರಾಗಿ ಹೇಳಾಕತ್ತೀನಿ. ಇಲ್ಲಿ ಸತ್ಯದ ಪರ ನೀವು ಹೋರಾಡ್ರಿ ಅಂತ ಹೇಳಾಕತ್ತೀನಿ ನಾನು. ಬಿಡ್ತೀರ ಅದೆಲ್ಲ ಬಂದು ನನಗೆ ಕ್ವಶನ್ ಮಾಡ್ತೀರಿ. ನಿನ್ನೆ ಕಿರಿಕ್ ಕೀರ್ತಿ ಯಾರ ಜೋಡಿ ಅಜಿತ್ ಹನುಮಕ್ಕನವರ್ ಅವ್ರಿಗೆ ಕುಂತ ಇದನ್ನ ಕೊಡಾತನ, ಅವನ TV ಒಳಗೆ ಇಂಟರ್ವ್ಯೂ ಕೊಡಾಕತ್ತಾನ. ಅದು ನೋಡ್ರಿ ಒಂದೇಕ. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ಆ ರೀತಿ ಅವನ ಇದನ್ನ ಕೊಡಾತನ ಅವನು. ಕರೆಕ್ಟ್ ನೀವು ಮನುಷ್ಯರ ಆಗಿದ್ರೆ ಕರೆಕ್ಟ್ ಹೋಗಿ ಅವ್ನ ವಿಡಿಯೋ ನೋಡ್ರಿ, ಅವ್ನು ಏನು ಹೇಳಾಕತ್ತಾನ, ಏನು ಜನಕ್ಕೆ ಮೈಂಡ್ ಡೈವರ್ಟ್ ಮಾಡಾಕತ್ತಾನ, ಏನು ಹೇಳಾಕ ಅವನ ಇದನ್ನ ಮಾಡಾಕತ್ತಾನ ಅಂತೇಳಿ ಒಂದೇಕ್ ನೀವು ಅರ್ಥ ಮಾಡ್ಕೊಡ್ರಿ. ಅವನು ಮತ್ತು ಇಲ್ಲಿ ತಂದಿಡೋ ಕೆಲಸ ಮಾಡಾಕತ್ತಾನ, ಹಿಂದೂ ಮುಸ್ಲಿಂ ಅದೇ ತಂದಿಡೋ ಕೆಲಸ ಮಾಡಾಕತ್ತಾನ ಅವನ ಕಿರಿಕ್ ಕೀರ್ತಿ. ಆದ ಜನಗಳಿಗೆ ಗೊತ್ತಾವಲ್ದ. ಅದ್ ಬಿಡ್ತೀರಿ, ಏ ನಮ್ಮ ಇದಕ್ಕೆ ಸಪೋರ್ಟ್ ಮಾಡಾತನ, ಏನು ಮಾಡಾಕತ್ತಿಲ್ಲ ಅವ, ಪೇಮೆಂಟ್ ಗಿರಾಕಿ ಅದ. ಅದು ಬರೀ ಪೇಮೆಂಟ್ ಗಿರಾಕಿ, ಅವ್ರ ಬಗ್ಗೆ ಧ್ವನಿನೇ ಎತ್ತವಲ್ಲ ಅವ. ಅಲ್ಲಿ SIT ತಂಡ ರಚನೆ ಆಗೈತಿ, ಅವ್ರ ಕಾರ್ಯಾಚರಣೆ ನಡೆಸ್ಯಾರ, ಆಲ್ರೆಡಿ ತೆಗ್ಯಾಕತ್ತಾರ, ಇನ್ನೂ ಯಾವ ಶವ ಸಿಕ್ಕಿಲ್ಲ. ಹೌದು, ಗೊತ್ತೈತಿ, ಯಾವ ಶವ ಅಂತೂ ಸಿಕ್ಕಿಲ್ಲ. ಅದಕ್ಕೆ ಇನ್ನೂ ಭಾಳ ಟೈಮ್ ಐತಿ. ಎಷ್ಟು 15-16 ವರ್ಷಗಳ ಹಿಂದೆ ಅವನು ಹೂತಿಟ್ಟಿರೋ ಜಾಗ ಅದ. 15-16 ವರ್ಷಗಳ ಹಿಂದೆ ಹೂತಿಟ್ಟಿರೋ ಜಾಗ ಪರ್ಟಿಕ್ಯುಲರ್ ಆಗಿ ಎಕ್ಸಾಕ್ಟ್ ಆಗಿ ಅಲ್ಲಿ ಸಿಗ್ಬೇಕಂತೇನಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಜು ಬಾಜುನು ಸದಿರ್ತಾವು. ಲೈವ್ ತುಂಬ ಚಾನಲ್ಸ್ಗಳು ಈಗ ಒಳ್ಳೆ ಒಳ್ಳೆ ಕೆಲಸ ಮಾಡಾಕತ್ತಾವು. ಇಷ್ಟು ದಿನ ಅದ್ರ ಬಗ್ಗೆ ಧ್ವನಿ ಎತ್ತಿದ್ದಿಲ್ಲ, ಈಗೆಲ್ಲ ಚಾನಲ್ಸ್ ಅದ ಪ್ರಕರಣ ಬಗ್ಗೆ ಧ್ವನಿ ಎತ್ತ್ಯಾವು. ಕೇಸ್ ಮುಂದೆ ನಡೆದೈತಿ, ತೆಗ್ಯಾಕತ್ತಾರ. ನೋಡೋಣ, ಮುಂದೆ ಕಾದ್ ನೋಡೋಣ. ನಾವು ಕಚ್ಚಾಡೋದ್ರೊಳಗೆ ಏನೂ ಉಪಯೋಗ ಇಲ್ಲ. ಒಂದು ಹೆಣ್ಣು ಮಗುವಿಗೆ ಒಂದು ನ್ಯಾಯ ಕೊಡಿಸ್ಬೇಕ, ಅದಕ್ಕೋಸ್ಕರ ನಮ್ದು ಈ ಹೋರಾಟ. ಇದ್ರೊಳಗಡೆ ತೊಂಬಂದು ನಡಕ್ ತೊಂಬಂದು ನೀವು ಕಾಸ್ಟಿಸಮ್ ತರಕ ಹೋಗ್ಬೇಡ್ರಿ. ನಾ ಹೇಳೋ ಪ್ರಕಾರ ಕಾಸ್ಟಿಸಮ್ ಬೇಡ. ನಾವೊಂದು ಭಾರತೀಯರಾಗಿ, ನಾವೊಂದು ಕನ್ನಡಿಗರಾಗಿ ನಾವು ಇದನ್ನ ಮಾಡಾಕತ್ತೀವಿ. ಒಂದು ನ್ಯಾಯ ಪರ ನಾವು ಹೋರಾಡಕತ್ತೀವಿ. ಇಲ್ಲಿ ಸತ್ಯಕ್ಕೆ ಜಯವಾಗ್ಲಿ ಅಂತೇಳಿ ನಾನು ಪ್ರತಿಯೊಂದು ವಿಡಿಯೋ ಒಳಗೆ ಹೇಳತ್ತೇನೆ, ಸತ್ಯಕ್ಕೆ ಜಯವಾಗ್ಲಿ, ಸತ್ಯಕ್ಕೆ ಜಯವಾಗ್ಲಿ ಅನ್ನತ್ತೆ ನಾನು. ಇಲ್ಲಿ ಹಿಂದೂ ಮುಸ್ಲಿಂ ಜಾತಿ ಇದನ್ನೇ ಬೇಡ, ಇಲ್ಲಿ ಮಾತೇ ಬೇಡ, ಜಾತಿ ಧರ್ಮದ ಮಾತೇ ಬೇಡ. ಈ ಜಾತಿ ಧರ್ಮ ಏನೂ ಇಲ್ಲ. ಪಾಲಿಟಿಕ್ಸ್ ಜನ ನಮ್ಮ ನಡಕ ತಂಬಂದಿಟ್ಟ ಅವ್ರವ್ರ ಬೇಳೆ ಅವ್ರು ಬೇಯಿಸ್ಕೊಳತ್ತಾರ. ಅವ್ರವ್ರ ಬೇಳೆ ಬೇಯಿಸ್ಕೊಳತ್ತಾರ ಅವ್ರ, ಅದ್ರ ಬಗ್ಗೆ ಬೇಡ, ಜಾತಿ ಧರ್ಮ ಬೇಡ. ನಾ ಯಾವತ್ತೂ ಇಂಥ ಕಾಂಟ್ರವರ್ಸಿ ವಿಡಿಯೋ ಬಗ್ಗೆ ಯಾವತ್ತೂ ನಾನು ಇದು ಕಾಂಟ್ರವರ್ಸಿ ವಿಡಿಯೋನು ನಾನು ಮಾಡಕ್ ಹೋಗಿಲ್ಲ. ನಮ್ದು ಏನಿದ್ರು ಬರೀ ಕಾಮಿಡಿ ಬಿಟ್ರೆ ಅದು ಜಾನಪದ ಸಾಂಗ್ಸ್ ಇವು ಮಾಡ್ಕೊಂತ ಬಂದವ್ರು ನಾವು. ಇದ್ರೊಳಗೆ ಯಾಕೆ ಇದನ್ನ ಮಾಡೀವಿ? ಒಂದು ಹೆಣ್ಣು ಮಗುವಿಗೆ ನೀವು ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗ್ಬೇಕು.
ಪ್ರತಿಯೊಂದು ನೀವು ಕರೆಕ್ಟಾಗಿ ನೀವು ಬ್ಯಾಡ್ ಕಮೆಂಟ್ಸ್ ಹಾಕ್ತಿರಲ್ಲ, ನಿಮ್ಮ ಮನೆಯಲ್ಲಿ ಈ ರೀತಿ ಏನಾರ ಆಗಿದ್ರೆ ನೀವು ಬ್ಯಾಡ್ ಕಮೆಂಟ್ಸ್ ಹಾಕ್ತಿದ್ರಿ? ಅಲ್ಲಿ ಜಾತಿ ಧರ್ಮ ನೋಡ್ತಿದ್ರಿ? ಯಾರು ನೋಡ್ತಿದ್ದಿಲ್ಲ. ತಮ್ಮ ತಮ್ಮ ಮನೆ ಒಳಗಡೆ ಎಲ್ಲರೂ ಇದನ್ನ ಆಗಲಿ ಅಂತೇಳಿ, ಒಳ್ಳೆಯವ್ರು ಇರಲಿ ಅಂತೇಳಿ ನೋಡ್ಕೊಂತಾರ. ಜನಗಳಿಗೆ ಹೋಗಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರ ಜಾತಿ ಧರ್ಮ ಅಂತೇಳಿ. ಇಲ್ಲಿ ಜಾತಿ ಧರ್ಮದ ಬಗ್ಗೆ ಬೇಡ. ಏನಿದ್ರು ನ್ಯಾಯದ ಪರ ಹೋರಾಡೋನು, ನ್ಯಾಯದ ಪರ ಸ್ಟ್ಯಾಂಡ್ ಆಗಿ ನಿಂದ್ರೋಣ. ಅದೇ ನಮ್ದು ಒಂದೇ ಒಂದು ಗುರಿ. ಸತ್ಯಕ್ಕೆ ಜಯವಾಗಲಿ, ಸತ್ಯಕ್ಕೆ ಜಯವಾಗಲಿ. ಜಸ್ಟಿಸ್ ಫಾರ್ ಸೌಜನ್ಯ. ಧನ್ಯವಾದಗಳು.